ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನಾಲ್ಕು ಸಾವಿರದ ಎಪ್ಪತ್ತೆಂಟು ದಿನಗಳ ಜವಹರ್ ನೆಹರು ಅವರ ನಂತರದಲ್ಲಿ ಎರಡನೇ ಪ್ರಧಾನಮಂತ್ರಿಗಳು ಅತಿ ಹೆಚ್ಚು ದಿನಗಳ ಕಾಲ ಈ ದೇಶವನ್ನ ಮುನ್ನಡೆಸ್ತಾ ಇರ್ತಕ್ಕಂತವ್ರು ಹೊಸ ಒಂದು ದಾಖಲೆಯನ್ನ ನಿರ್ಮಾಣ ಆಗಿದೆ ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ಈ ನಾಡಿನ ಈ ದೇಶದ ಜನತೆಯ ಪರವಾಗಿ ನಾನು ಅಭಿನಂದನೆಯನ್ನ ನಾನು ಸಲ್ಲಿಸೋದಕ್ಕೆ ಕಿಚ್ಚ ಪಡ್ತೇನೆ ಯಾಕೆ ಅಭಿನಂದನೆ ಅಂತ ಹೇಳಿದ್ರೆ ನರೇಂದ್ರ ಮೋದಿಜಿಯವರು ಸತತವಾಗಿ ಮೂರನೇ ಬಾರಿಗೆ ಈ ದೇಶದ ಪ್ರಧಾನ ಮಂತ್ರಿ ದೇಶವನ್ನ ಮುನ್ನಡೆಸ್ತಾ ಇದ್ದಾರೆ ಈ ದೇಶದ ಪ್ರಧಾನ ಮಂತ್ರಿ ಎಲ್ಲ ದೇಶ ಸೇವಕ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ದೇಶವನ್ನ ಮುನ್ನಡೆಸ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಎಮರ್ಜೆನ್ಸಿಯನ್ನ ಹೇರುವಂತ ಕೆಲಸ ಮಾಡಲಿಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯಾವುದೇ ಒಂದು ಅನುಕಂಪದ ಆಧಾರದ ಮೇಲೆ ಸತತವಾಗಿ ದೇಶದಲ್ಲಿ ಆಡಳಿತ ನಡೆಸ್ತಾ ಇಲ್ಲ ಅದರ ಬದಲಾಗಿ ಯಾವುದೇ ಒಂದು ಎಮರ್ಜೆನ್ಸಿಯನ್ನ ಹೇರದನ್ನೇ ಯಾವುದೇ ಒಂದು ಅನುಕಂಪದ ಆಧಾರ ಇಲ್ಲದೇನೆ ಪ್ರಾಮಾಣಿಕವಾಗಿ ಪರಿಶ್ರಮದಿಂದ ಅಭಿವೃದ್ಧಿಯನ್ನ ಮಾಡೋದ್ರ ಮುಖೇನ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಸುದೀರ್ಘವಾಗಿ ದೇಶವನ್ನ ಇಂದು ಮುನ್ನಡೆಸ್ತಾ ಇದ್ದಾರೆ ಮುಂದೂ ಕೂಡ ಈ ದೇಶವನ್ನ ಸದೃಢವಾಗಿ ಮುನ್ನಡೆಸ್ತಾರೆ ಹಾಗಾಗಿ ಮತ್ತೊಮ್ಮೆ ನಾನು ನರೇಂದ್ರ ಮೋದಿಜಿಯವರಿಗೆ ಅಭಿನಂದನೆಯನ್ನ ನಾನು ಸಲ್ಲಿಸ್ತೇನೆ